ಗುಂಡ್ಲುಪೇಟೆ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ. ಗಬ್ಬೆದ್ದು ನಾರುತ್ತಿದೆ ಚಾಮರಾಜನಗರದ ಗುಂಡ್ಲುಪೇಟೆ ಕೃಷಿ ಉತ್ಪನ್ನ ಮಾರುಕಟ್ಟೆ. ಗುಂಡಿ ಬಿದ್ದ ರಸ್ತೆಗಳು, ನೀರಿಲ್ಲದ ನೆಲ್ಲಿಗಳು, ಶೌಚಾಲಯಕ್ಕೂ ಪರದಾಡ್ತಿರೋ ರೈತರು. ಕೃಷಿ ಉತ್ಪನ್ನ ಮಾರುಕಟ್ಟೆ ತುಂಬೆಲ್ಲ ಕಸದ ರಾಶಿ, ಮೂಗು ಮುಚ್ಚಿ ಓಡಾಡ್ತಿದ್ದಾರೆ ಜನರು. ರೈತರ ಕಷ್ಟಕ್ಕೆ ಸ್ಪಂದಿಸದ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಎಮ್ಮೆ ಚರ್ಮದ ಸಿಬ್ಬಂದಿಗಳು. ಆದಾಯಕ್ಕೆ ಕೈಚಾಚುವ ಅಧಿಕಾರಿಗಳಿಂದ ಅಭಿವೃದ್ಧಿಗೆ ಹಿಂದೇಟು, ಸ್ಥಳೀಯ ರೈತರ ಆಕ್ರೋಶ. ರಾಜ್ಯದ ಕೃಷಿ ಉತ್ಪನ್ನ ಮಾರುಕಟ್ಟೆಗಳ ಸ್ಥಿತಿ ಅತ್ಯಂತ ಹೀನಾಯ ಸ್ಥಿತಿ ತಲುಪಿದ್ದು, ಸೂಕ್ತ ಕ್ರಮ ವಹಿಸುವ ಜವಾಬ್ದಾರಿಯನ್ನ ಯಾರೂ ನಿರ್ವಹಿಸದೇ ಇರುವುದು ರಾಜ್ಯದ ರೈತರಿಗೆ ಮಾಡಿದ ದ್ರೋಹ ಎಂದೇ ಹೇಳಬಹುದು. ಗಡಿ ಜಿಲ್ಲೆ ಚಾಮರಾಜನಗರದ ಗುಂಡ್ಲುಪೇಟೆಯ ಕೃಷಿ ಉತ್ಪನ್ನ ಮಾರುಕಟ್ಟೆ ಗಿಡ ಗಂಟೆಗಳು ಬೆಳೆದು ಶುಚಿತ್ವವನ್ನೇ ಕಾಣದೆ ಗಬ್ಬೆದ್ದು ನಾರುತ್ತಿವೆ. ಗುಂಡ್ಲುಪೇಟೆಯ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಸ್ವಚ್ಛತೆ ಮರೀಚಿಕೆಯಾಗಿದೆ. ತರಕಾರಿಗಳು ಕೊಳೆತು ನಾರುತ್ತಿದ್ರೂ ಕ್ಲೀನ್ ಮಾಡೋರೇ ದಿಕ್ಕಿಲ್ಲ. ಮಾರ್ಕೆಟ್ ಒಳಗೆ ಬರುವ ರೈತರು ಮತ್ತು ವ್ಯಾಪಾರಸ್ಥರು ಮೂಗು ಮುಚ್ಚಿಕೊಂಡೇ ಓಡಾಡಬೇಕಿದೆ. ಗುಂಡಿ ಬಿದ್ದ ರಸ್ತೆಗಳು ರೈತರ ವಾಹನಕ್ಕೆ ಸವಾಲೊಡ್ಡುತ್ತವೆ. ಸ್ವಲ್ಪ ಎಚ್ಚರ ತಪ್ಪಿದ್ರೂ ವಾಹನ ಪಲ್ಟಿ ಹೊಡೆಯುತ್ತೆ. ಬೆಳ್ಳಂಬೆಳಗ್ಗೆ ಎದ್ದು ಕೃಷಿ ಉತ್ಪನ್ನ ಮಾರಾಟಕ್ಕೆ ಬರುವ ರೈತರು ಶೌಚಾಲಯದ ವ್ಯವಸ್ಥೆ ಇಲ್ಲದೆ ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗೋದಕ್ಕೆ ಅಲ್ಲಿನ ಎಮ್ಮೆ ಚರ್ಮದ ಅಧಿಕಾರಿಗಳೇ ಕಾರಣ ಎನ್ನುತ್ತಿದ್ದಾರೆ ನೊಂದ ರೈತರು. ಇಲ್ಲಿನ ಕೃಷಿ ಉತ್ಪನ್ನ ಮಾರುಕಟ್ಟೆ ಅಧಿಕಾರಿಗಳ ನಿರ್ಲಕ್ಷ್ಯ ಎಷ್ಟಿದೆ ಎಂದ್ರೆ, ಮನುಷ್ಯನಿಗೆ ಅತ್ಯವಶ್ಯಕವಾದ ಕುಡಿಯುವ ನೀರಿನ ಸೌಲಭ್ಯವನ್ನು ಮಾಡದಿರುವುದು ಇವರ ಬೇಜವಾಬ್ದಾರಿ ಆಡಳಿತಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ.
ಸರ್, ಇಲ್ಲಿ ನೈಟು ಕತ್ತಲೆ ಆದರೆ ಕರೆಂಟ್ ಹೋದ್ಮೇಲೆ ಕರೆಂಟ್ ನೈಟ್ ಕಾಣಲ್ಲ. ಅದಕ್ಕೊಂದು ದೊಡ್ಡದು UPS ಬರುತ್ತಲ್ಲ ಸರ್, ಅದೊಂದು ವ್ಯವಸ್ಥೆ ಆದರೆ ತುಂಬ ಒಳ್ಳೆಯದಾಗುತ್ತೆ. ನಾವು ಕೂಲಿ ಮಾಡೋದ್ರಿಂದ ನೈಟ್ ಟೈಮ್ ಆ ಗಾಡಿಗಳು ಕತ್ತಲೆಯಿಂದ ಕಾಣಲ್ಲ ಸರ್. ಅಲ್ಲಿಗೆ ಹತ್ಬೇಕಾದ್ರೆ ಬೈ ಚಾನ್ಸ್ ಕೆಳಗಡೆ ಬಿದ್ದಿರೋರು ಅವರೇ, ಅವ್ರು ಯಾರೂ ನೋಡಲ್ಲ ಸರ್. ಮತ್ತು ನೀರು ವ್ಯವಸ್ಥೆ ತುಂಬ ಇದೆ, ಕಡಿಮೆ ಇದೆ ಸರ್. ಇಲ್ಲಿ ಮಾಡಿದ್ರು ಸರ್, ಅದನ್ನು ರೆಡಿ ಮಾಡಿದ್ರು ಒಂದು ಸಲ ಬರುತ್ತೆ, ಒಂದು ಸಲ ಬರಲ್ಲ. ಐದು ಮಂಡಿಯವರೆಲ್ಲ ಹೋಗಿ 5 ರೂಪಾಯಿ ಕಾಯಿನ ಕೂಡ ಹೊರಗಡೆಯಿಂದ ನೀರು ತಂದು ಹಾಕ್ತಾರೆ. ಇಲ್ಲಿ ಒಂದು ನೀರಿನ ವ್ಯವಸ್ಥೆ ಮಾಡಿದ್ರೆ ತುಂಬ ಒಳ್ಳೆಯದು. ಮತ್ತು ಬಾತ್ರೂಮ್ ಅಷ್ಟೊಂದು ಇದಿಲ್ಲ ಸರ್, ಯಾರು ಜಾಸ್ತಿ ಹೋಗಲ್ಲ. ಇಲ್ಲೆಲ್ಲ ಫುಲ್ ಹಿಂದೆ ಗಲೀಜೆಲ್ಲ ಇದೆ ಸರ್. ಯಾರಾದ್ರು ಅಧಿಕಾರಿಗಳು ಬಂದರೆ ಮಾತ್ರ ಮುಂದೆ ಕ್ಲೀನ್ ಎಲ್ಲ ಮಾಡ್ತಾರೆ, ಇನ್ಯಾರು ಬಂದರೆ ಅಷ್ಟೊಂದು ಕ್ಲೀನ್ ಯಾರೂ ಮಾಡಲ್ಲ ಸರ್.
ರೋಡು ಆಮೇಲೆ ರೋಡ್.
ಒಟ್ನಲ್ಲಿ ಅನ್ನದಾತರು ಬೆಳೆಯೋದಕ್ಕೂ ಕಷ್ಟಪಡಬೇಕು, ಬೆಳೆದ ಬೆಳೆಯನ್ನು ಮಾರಲು ಕಷ್ಟಪಡಬೇಕು, ಮಾರಾಟ ಮಾಡುವ ಸ್ಥಳದಲ್ಲಿ ಉಸಿರಾಡಲು ಕಷ್ಟಪಡಬೇಕು ಅಂದ್ರೆ ಹೇಗೆ? ನಿಜಕ್ಕೂ ಇದು ಅನ್ನದಾತರಿಗೆ ಮಾಡೋ ಅನ್ಯಾಯ. ಈ ಸುದ್ದಿ ನೋಡಿಯಾದ್ರೂ ಸೂಕ್ತ ಕ್ರಮ ಕೈಗೊಂಡು ಮೂಲಭೂತ ಸೌಕರ್ಯ ಮಾಡಿಕೊಡ್ತಾರಾ ಎಂಬುದನ್ನ ಕಾದು ನೋಡಬೇಕಿದೆ.